ಅಂತಂದ್ರೆ ನಿಮ್ಮ ಸಿನಿಮಾನ ನೋಡಿ ಬೆಳ್ಕೊಂಡು ಬಂದಿರೋರು, ನಿಮ್ಮನ್ನ ಕಾಪಿ ಮಾಡೋರು ಇದ್ದಾರೆ, ನಿಮ್ಮನ್ನ ಇನ್ಸ್ಪೈರ್ ಆಗಿ ತಗೊಳ್ಳೋರು ಇದ್ದಾರೆ. ಇಲ್ಲಿವರೆಗೂ ಸಿನಿಮಾದವ್ರು ಮಾತ್ರ ನಿಮ್ಮನ್ನ ಇನ್ಸ್ಪೈರ್ ಮತ್ತೆ ಕಾಪಿ ಮಾಡ್ತಿದ್ರು. ಇವಾಗ ರಾಜಕೀಯ ವ್ಯಕ್ತಿ ಅಂದ್ರೆ ಡೆಲ್ಲಿಯಿಂದ ಹಿಡಿದು ಸಿಎಂ ಅವರಿಂದ ಹಿಡಿದು ಪಿಎಂ ಅವರಿಂದ ಹಿಡಿದು ನಿಮ್ಮ ಎಲ್ಲಾ ಕಾನ್ಸೆಪ್ಟ್ಗಳನ್ನ, ನಿಮ್ಮ ಐಡಿಯಾಸ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ.
Raj Bhavans and Raj Nivas across the country are being renamed as Lok Bhavan and Lok Nivas respectively, based on a directive by the Ministry of Home Affairs. A change in mindset is more important than changing names.
Now it's Lok Bhavan, so every Lok has to go there, and it's open for everyone.
I think it's a correct change because Raj Bhavan was jab the Raj was there. Now, if you can have Lok Kalyan Marg as the address for the Pradhan Sevak, तो राजभवन का नाम लोक भवन करना मुझे अति उचित लगता है। मुझे बड़ी खुशी हुई कि ऐसा सोच रहे हैं, but it should not become just a name. नाम चेंज करने से तथ्य नहीं चेंज होता है। So they should go beyond the change of the name, but it starts with the change of name. Yes, I welcome.
Is renamed not only for the sake of a name, it is a spirit behind it that is important. This asserts the sovereignty of the people, which is enshrined in the Constitution of India. Raj Bhavan will henceforth be accessible to the people. We follow an open door policy as far as governance is concerned. The governor has to act as a link between the authorities of the government and the people. It is people first approach that is reflected in this change of name.
The central government has announced a plan to change the name of Rajpath and the Central Vista Lawns into Kartavya Path. The objective behind the decision is said to be an effort to shed the remnants of British colonialism in India.
ಅಂತಂದ್ರೆ ನಿಮ್ಮ ಸಿನಿಮಾನ ನೋಡಿ ಬೆಳ್ಕೊಂಡು ಬಂದಿರೋರು, ನಿಮ್ಮನ್ನ ಕಾಪಿ ಮಾಡೋರು ಇದ್ದಾರೆ, ನಿಮ್ಮನ್ನ ಇನ್ಸ್ಪೈರ್ ಆಗಿ ತಗೊಳ್ಳೋರು ಇದ್ದಾರೆ. ಇಲ್ಲಿವರೆಗೂ ಸಿನಿಮಾದವ್ರು ಮಾತ್ರ ನಿಮ್ಮನ್ನ ಇನ್ಸ್ಪೈರ್ ಮತ್ತೆ ಕಾಪಿ ಮಾಡ್ತಿದ್ರು. ಇವಾಗ ರಾಜಕೀಯ ವ್ಯಕ್ತಿ ಅಂದ್ರೆ ಡೆಲ್ಲಿಯಿಂದ ಹಿಡಿದು ಸಿಎಂ ಅವರಿಂದ ಹಿಡಿದು ಪಿಎಂ ಅವರಿಂದ ಹಿಡಿದು ನಿಮ್ಮ ಎಲ್ಲಾ ಕಾನ್ಸೆಪ್ಟ್ಗಳನ್ನ, ನಿಮ್ಮ ಐಡಿಯಾಸ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರಾಜಪಥದಿಂದ ಕರ್ತವ್ಯ ಪಥ ಆಗಿರ್ಬೋದು. ನೆಕ್ಸ್ಟ್ ಕಾರ್ಮಿಕರ ಲೆವೆಲ್ಗೆ ಹೋಗುತ್ತೆ ಅಂತ ಮಾತಾಡ್ತಾ ಇದ್ರಿ. ಸೊ ಎಷ್ಟು ಖುಷಿ ಇದೆ ನಿಮ್ಮ ಕಾನ್ಸೆಪ್ಟ್ನ ಅವರು ಎಕ್ಸಿಕ್ಯೂಟ್ ಮಾಡಿರೋದು?
ಇದು ನಂದಲ್ಲ ಇವ್ರೆ, ನಂದು ಅನ್ಕೊಳ್ಳೇಬೇಡಿ, ನಮ್ಮೆಲ್ಲರ ಜನರದ್ದು. ನಿಮ್ಮೊಳಗಿರೋ ಫೀಲಿಂಗ್ ನನಗೊಂದು ಅವಕಾಶ ಸಿಗದೆ ನಾನು ಹೇಳಿದೆ ಅಷ್ಟೇ. ಸೊ ಇವಾಗ ಜನರೇ ಕೇಳ್ತೀರಂತ ಅವರು ಚೇಂಜ್ ಆಗ್ತಾ ಇದ್ದಾರೆ. ರಾಜ ಹೋಗಿ ರಾಜ್ಪಥ ಕರ್ತವ್ಯ ಪಥ ಆಗೋದು, ರಾಜ ಹೋಗಿ ನಾನು ಕಾರ್ಮಿಕ ಅಂತ ಹೇಳ್ಕೊಳ್ಳೋದು, ನಾವು ಸಂಬಳ ನೋಡಿ ಎಲ್ಲ ಬರ್ತಾ ಇದೆ ಹೊರಗಡೆ, ನಾವು ಸಂಬಳ ಕೆಲಸ ಮಾಡ್ತೀವಿ ಅನ್ನೋದು ಹೊರಗೆ ಬರ್ತಾ ಇದೆ. ಇದುವರೆಗೆ ಏನಿತ್ತು, ನಾನು ಸಮಾಜ ಸೇವಕ, ನಾಯಕ, ಇವ್ರನ್ನ ಏನೋ ದೀನ ದಲಿತರ ಉದ್ಧಾರಕ, ಈ ಥರ ಎಲ್ಲ ಮಾತಾಡ್ತಿದ್ದು ಚೇಂಜ್ ಆಗ್ತಾ ಇದೆ. ಇವಾಗ ಜನಕ್ಕೂ ಅರ್ಥ ಆಗ್ತಾ ಇದೆ. ಖಂಡಿತ ಬದಲಾವಣೆಗಳಾಗುತ್ತೆ, SOPಗಳು ಬರುತ್ತೆ, ಇದರಲ್ಲಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಬರುತ್ತೆ, ರೈಟ್ ಟು ರಿಜೆಕ್ಟ್ ಬರುತ್ತೆ, ಎಲ್ಲ ಬರುತ್ತೆ ನೋಡಿ, ಖಂಡಿತ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಬರ್ತಾ ಇರ್ಬೇಕು, ಅದನ್ನ ನಾವು ಬಯಸ್ತಾ ಇರ್ಬೇಕು ಯಾವಾಗಲೂ.
ಇವಾಗ ಸೋಷಿಯಲ್ ಮೀಡಿಯಾ ನೋಡಿದಾಗ ಅಥವಾ ಸಾಮಾನ್ಯವಾಗಿ ಏನೇ ಒಂದು ದೊಡ್ಡ ವಿಚಾರ ಬಂದಾಗ ಜನ ನಿಮ್ಮ ಫಾಲೋವರ್ಸ್ ಆಗಿರ್ಬೋದು, ಪ್ರಜಾಕೀಯದ ಕಾರ್ಯಕರ್ತರಾಗಿರ್ಬೋದು, ಕೂಡಲೇ ಆಕ್ಟಿವ್ ಆಗ್ತಾರೆ. ಈ ಸಮಸ್ಯೆಗೆ ಯಾವತ್ತೋ ಉಪಯೋಗ ಸೊಲ್ಯೂಷನ್ ಹೇಳಿದ್ದಾರೆ ದಡ್ರ, ನೀವು ನೋಡಿ, Upendra ಅವರು ಈ ಸಮಸ್ಯೆಗೆ ಬಹಳ ಹಿಂದೆನೆ ಸೊಲ್ಯೂಷನ್ ಹೇಳಿದ್ರು ಅಂತ ಹೇಳಿ ಆಕ್ಟಿವ್ ಆಗಿ ಅದನ್ನು ತೋರಿಸ್ತಾ ಇದ್ದಾರೆ. ಆದ್ರೆ ಒಂದು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನು ಅಂತ ಹೇಳಿದ್ರೆ, ಅದು ನೀವು ಯಾವ ರೀತಿ ಹೇಳ್ತೀರ ಅಂತ ನಂಗೆ ಗೊತ್ತಿಲ್ಲ, ಏನಾರೊಂದು ಮೇಜರ್ ಇಶ್ಯೂ ಆದಾಗ ಒಂದು ಪೊಲಿಟಿಕಲ್ ಪಾರ್ಟಿಯ ಲೀಡರ್ ಆಗಿ ಉಪೇಂದ್ರ ಅವರು ಅದಕ್ಕೆ ಒಪಿನಿಯನ್ ಏನ್ ಹೇಳ್ತಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಸೊ ಒಂದು ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಉಪೇಂದ್ರ ಅವರು ಏನೇ ಮೇಜರ್ ಡೆವಲಪ್ಮೆಂಟ್ ಆದಾಗಲೂ ಕೂಡ ಅದಕ್ಕೆ ಕಮೆಂಟ್ ಮಾಡ್ತಾ ಇಲ್ಲ, ಪ್ರಜಾಕೀಯದ ನಿಲುವೇನಂತ ಹೇಳ್ತಾ ಇಲ್ಲ ಅನ್ನುವಂಥದ್ದು.
ಪ್ರಜಾಕೀಯದ ನಿಲುವೇ ಪ್ರಜೆಗಳ ನಿಲುವು.
ಓಕೆ.
ಇಲ್ಲೇ ಬಹಳ ವ್ಯತ್ಯಾಸ ಇರೋದು. ಏನ್ ಹೇಳಿ, ರಾಜಕೀಯ ಅನ್ಕೊಳ್ಳಿ ನೀವು, ಅವ್ನು ಏನ್ ಮಾಡ್ತಿಲ್ಲ, ಅವ್ನ್ ಸರಿ ಮಾಡ್ತಿಲ್ಲ, ಇದು ಸರಿ ಮಾಡ್ತಿಲ್ಲ, ಅದು ಸರಿ ಮಾಡ್ಬೇಕಾಗಿತ್ತು, ಬರೀ ಇದೇ ಆಗೋಗ್ಬಿಟ್ಟಿದೆ. ನಾನು ಹೇಳ್ತಿರೋದು ಅದು ಅಲ್ವೇ ಅಲ್ಲ ಇದು. ಓಕೆ, ಇವಾಗ ನೋಡ್ತಿದ್ದೀರಾ ನೀವು ಯಾವುದೋ ಒಂದು ಡಿಸಿಷನ್ ಏನೋ ತಗೊಂತಾರೆ ಗೌರ್ಮೆಂಟ್, ನೀವು ಹೋರಾಟ ಮಾಡ್ತೀರಾ, ಕರೆಕ್ಟಾ? ನಾನು ಹೇಳ್ತಿರೋದು ಆಮೇಲೆ ಪೋಲಿಂಗ್ ಮಾಡ್ತಾರೆ ಗೌರ್ಮೆಂಟೇ, ಇವಾಗ ಇಲ್ಲ ನಾವು ಜನ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ ಅಂತ.
ಹೌದು.
ನಾನು ಹೇಳಿದ ಅದು ರಿವರ್ಸ್ ಮಾಡ್ಕೊಳ್ಳಿ, ಜನಾಭಿಪ್ರಾಯ ತಗೊಂಡೇ ನೀವು ಡಿಸಿಷನ್ ತಗೊಳ್ಳಿ, ಈಸಿ ಆಗತ್ತೆ.
ಓಕೆ, ಮುಂಚೆ ಜನರ ಹತ್ರ ಕೇಳಿ ಅಂತ
ಇಲ್ಲ ಅಂದ್ರೆ ಸುಮ್ಮನೆ ಜನ ರೋಡ್ಗಿಳಿಯೋದು, ಟೈಮ್ ವೇಸು, ಪಬ್ಲಿಕ್ ಪ್ರಾಪರ್ಟಿ ಹಾಳಾಗೋದು, ಗಲಾಟೆ, ಅನ್ನೆಸರಿ ವಿಷಯಗಳು ಅವಾಯ್ಡ್ ಮಾಡೋದಕ್ಕೋಸ್ಕರ ಒಂದು ಸಣ್ಣ ಬದಲಾವಣೆ ಅಷ್ಟೇ. ಇಲ್ಲೂ ಕೂಡ ನೀವೇನೋ ಏನೋ ರಾಜಕೀಯ ಪಾರ್ಟಿಯವ್ರು ಇದು ಮಾಡ್ತೀರಾ, ಅದು ಸರಿನಾ ತಪ್ಪ, ಸರಿನಾ ತಪ್ಪ, ನೀವು ಒಂದ್ಸತಿ ಎಲೆಕ್ಟ್ ಮಾಡ್ರ ಮೇಲೆ ನೀವು ಒಪ್ಕೊಳ್ಳಿ, ಇಲ್ವಾ ನೀವು ರೆಗ್ಯುಲರ್ ಹೋರಾಟ ಮಾಡಿ, ಅದು ರಾಜಕೀಯ ವ್ಯವಸ್ಥೆ.
ಒಪ್ಕೋಬೇಕಾಗ. ಹೌದು.
ನಾನು ಹೇಳ್ತಿರೋದು ಈ ವ್ಯವಸ್ಥೆನೇ ಸರಿ ಮಾಡಬೇಕು ಅಂತ.
ಉತ್ತಮ ಪ್ರಜಾಕೀಯ ಪಕ್ಷ. ಪಕ್ಷ ನಿಮ್ಮದು, ಅಧಿಕಾರವೂ ನಿಮ್ಮದು. ಪ್ರಜಾಪ್ರಭುತ್ವದಲ್ಲಿ ಜನರೇ ಯಜಮಾನರು. ನಾಯಕರನ್ನು ನಂಬಿ ನಿರಾಶರಾಗಬೇಡಿ. ವಿಚಾರಕ್ಕೆ ಮತ ನೀಡಿ ನಿಮ್ಮ ಊರಿನ ಕೆಲಸ ಮಾಡುವ ಕಾರ್ಮಿಕರನ್ನು ನೇಮಿಸಿಕೊಳ್ಳಿ.